ಅಲ್ಲೆಲ್ಲೆಲ್ಲೆಲ್ಲೆಲೆ, ನನ್ ಮುದ್ದು ಆರ್ಯ ಅವಳ ಆಟದ ಸಾಮಾನ್ ಜೊತೆ ಆಟ ಆಡ್ತಿದ್ದಾಳ. ಆ ಆ ಸ್ಮೈಲ್ ಕೂಡ ಮಾಡ್ತಿದ್ದಾಳೆ ನೋಡು, ಸ್ಮೈಲ್ ಮಾಡ್ತಿದ್ದಾಳೆ. ಇಬ್ರು ಸುಂದರವಾದ ಹೆಣ್ಮಕ್ಳು, ಸುಂದರವಾದ ಹೆಣ್ಮಕ್ಳು. ಯಾರ್ ಕಣ್ಣು ಬೀಳ್ದಿರ್ಲಿ. ತು ತು ತು. ಅಲ್ಲೆಲ್ಲೆಲ್ಲೆಲ್ಲೆಲೆ, ನನ್ ಆರ್ಯ ಅಮ್ಮ ತುಂಬಾ ಚಿಂತೆಯಲ್ಲಿದ್ದಾರೆ.
I'm sorry mummy.
ನಾನು ಸೋರಿ.
ಮಮ್ಮಿ, ನೀವು ಸಾರಿ ಕೇಳ್ಬೇಡಿ ಪ್ಲೀಸ್.
ಮತ್ತೆ ನೀನು ಕೇಳ್ಬೇಡ.
Thank you ಅಂತೂ ಹೇಳ್ಬೋದಲ್ಲ? Thank you. ನಿನ್ನೆ ನೀವು ನನ್ನ ಮತ್ತೆ ಪರಿನ ಇಬ್ಬರನ್ನೂ ಸಂಭಾಳಿಸಿದ್ರಿ. ನೀವಂತೂ ನಿಜವಾಗ್ಲೂ ಜಾದೂ ಮಾಡ್ಬಿಟ್ರಿ ಮಮ್ಮಿ.
ಈಗ ತಾನೇ ತಾಯಿ ಆಗಿದ್ಯಾ ಅಲ್ವಾ? ಹೋಗ್ತಾ ಹೋಗ್ತಾ ನೀನು ಜಾದೂ ಮಾಡೋದ್ ಕಲ್ತ್ಕೋತೀಯ. ಯಾಕಂದ್ರೆ ತಾಯಿಗೆ ಮಮತೆ ಜೊತೆಗೆ ತುಂಬಾನೇ ಚಮತ್ಕಾರ ಮಾಡೋಕ್ಕೂ ಬರುತ್ತೆ, ತುಂಬಾನೇ. ಇಷ್ಟೊಂದ್ ಪತ್ರ ಬರೀತಿದ್ಯಾ? ಏನ್ ಬರೀತಿದ್ಯಾ?
ಅದೇನಿಲ್ಲ ಮಮ್ಮಿ, ಮನ್ಸಲ್ಲಿರೋದನ್ನ ಕಾಗದದಲ್ಲಿ ಬರಿತಾ ಇದ್ದೆ. ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ ಯೋಚನೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೆ. ನನಗಂತೂ ಏನೂ ಅರ್ಥನೇ ಆಗ್ತಿಲ್ಲ ಮಮ್ಮಿ. ಮನ್ಸಿನ ಮಾತ್ ಕೇಳ್ಬೇಕಾ, ಜಗತ್ತಿನ ಮಾತ್ ಕೇಳ್ಬೇಕಾ?
ಅರ್ಥ ಆಗತ್ತೆ. ನಂಬಿಕೆ ಮುರ್ದಾಗ ಮನ್ಸು ಕೂಡ ಮುರ್ದು ಹೋಗುತ್ತೆ. ಅದನ್ನ ಜೋಡ್ಸಕ್ಕೆ ಎಷ್ಟೇ ಪ್ರಯತ್ನ ಪಟ್ರೂನು ಮನ್ಸು ಮತ್ತೆ ನಂಬಿಕೆಲಿ ಬಿರುಕು ಇದ್ದೇ ಇರುತ್ತೆ.
ಆದ್ರೆ ನಾನೇನ್ ಮಾಡ್ಲಿ ಮಮ್ಮಿ?
ನೋಡು, ನಂದು ನಿಂದು ಕತೆ ಒಂದೇ ಥರ ಇರ್ಬೋದು, ಆದ್ರೆ ಸಂದರ್ಭ ಬೇರೆ ಬೇರೆನೆ, ತುಂಬಾನೇ ಬೇರೆ. ಅಂದ್ರೆ ನನ್ನ ಲೈಫಲ್ಲಿ ಈ ಥರ ಆದಾಗ ನನ್ನ ಅರ್ಧ ಆಯಸ್ಸು ಆಗೋಗಿತ್ತು. ಆದ್ರೆ ನಿನ್ ಮುಂದೆ ನಿನ್ನ ಜೀವನಾನೇ ಇದೆ. ನಾನ್ ಮನೆಯಿಂದ ಹೊರಗಡೆ ಜಗತ್ತನ್ನೇ ನೋಡಿರ್ಲಿಲ್ಲ. ನೀನ್ ಓದಿದ್ಯಾ, ಆತ್ಮವಿಶ್ವಾಸ ಇರೋಳು, ಏನೆಲ್ಲ ಮಾಡ್ಬೋದು. ನಾನಿಷ್ಟು ಹೇಳಕ್ ಇಷ್ಟಪಡ್ತೀನಿ, ಏನೇ ಮಾಡೋ ಹಾಗಿದ್ರು ತುಂಬಾ ತುಂಬಾ ತುಂಬಾನೇ ಯೋಚನೆ ಮಾಡಿ ಮಾಡು, ತುಂಬಾನೇ ಯೋಚನೆ ಮಾಡು. ಯಾವುದೇ ಕೆಲ್ಸನ ಆತ್ರದಲ್ಲಿ ಅಥವಾ ಯಾವುದೇ ನಿರ್ಧಾರನ ಆತ್ರದಲ್ಲಿ ತಗೋಬೇಡ. ಬೇರೆಯವ್ರ ಮಾತು ಕೇಳ್ಕೊಂಡು ಏನೂ ಮಾಡ್ಬೇಡ. ಬರೀ ನಿನ್ ಮನ್ಸಿನ ಮಾತನ್ ಕೇಳು.
ಅನುಪಮಾ!
ಅತ್ತೆ, ಬಂದೇ ಇರು.
ಹಾ.
ಯಾಕ್ ಸಿಗಲ್ಲ? ಮನೆ ನಿಂದಿರ್ಬೋದು, ಆದ್ರೆ ಸೊಸೆ ಮತ್ತೆ ಮರಿ ಮೊಮ್ಮಗು ನಂದು.
ಅತ್ತೆ, ಏನಾಯ್ತು?
ನೋಡು ನೋಡು, ನಾನ್ ಖುಷಿ ಬೇಬಿ ಮತ್ತೆ ಪರಿನ ನೋಡೋದಕ್ ಬಂದ್ರೆ ಈ ನಿನ್ ವಾರ್ಗಿತ್ತಿ ನನ್ನನ್ನ ಬೇಡ ಅಂತ ತಡೀತಿದ್ದಾಳೆ.
ನಾನ್ ಬರೀ ಖುಷಿ ಮತ್ತೆ ಮಗು ರೆಸ್ಟ್ ಮಾಡ್ತಾ ಇದಾರೆ ಅಂತ ಹೇಳ್ದೆ, ಅವ್ರಿಗೆ ಡಿಸ್ಟರ್ಬ್ ಮಾಡ್ಬೇಡಿ ಅಂತ ಹೇಳ್ದೆ, that's all.
ಹಾಗಾದ್ರೆ ಅದ್ರ ಅರ್ಥ ಏನು? ನಾನೀಗ ಅವ್ರನ್ನ ಭೇಟಿ ಮಾಡ್ಬಾರ್ದು ಅಂತನಾ?
ನೀವ್ ಬೇಕು ಅಂತಾನೆ ಮಾತನ್ ತಿರುಗಿಸ್ಕೊಂಡು ಜಗಳ ಆಡ್ತಿದ್ದೀರಾ.
ಹಾ, ಜಾಸ್ತಿ ನಾಟಕ ಮಾಡ್ಬೇಡ. ನನ್ಗೂ ಗೊತ್ತು, ಎಲ್ರಿಗೂ ಗೊತ್ತು ನೀನ್ ಎಂತವಳು ಅಂತ.
ಮತ್ತೆ ಇಲ್ಲಿ ಎಲ್ರಿಗೂ ಗೊತ್ತಿದೆ ನೀವೇನು ಅಂತ.
ಸಾಕ್ ನಿಲ್ಸಿ ನಿಲ್ಸಿ, ಸಾಕ್ ನಿಲ್ಸಿ.
ಖುಷಿ, ಖುಷಿ ಬೇಬಿ.